ಮೈಸೂರು ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾಡಳಿತ ಸಹಯೋಗದಲ್ಲಿ ಕಲಾಮಂದಿರದಲ್ಲಿ ಇಂದು ಆಯೋಜಿಸಿದ್ದ ಅಂಬಿಗರ ಚೌಡಯ್ಯ ಜಯಂತಿ ಕಾರ್ಯಕ್ರಮಕ್ಕೆ ವಿಧಾನಪರಿಷತ್ ಸದಸ್ಯ ಡಾ. ಡಿ. ತಿಮ್ಮಯ್ಯ ಚಾಲನೆ ನೀಡಿದರು. ಈ ವೇಳೆ ಅಂಬಿಗರ ಚೌಡಯ್ಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕ ಬಿಎನ್ ಮಲ್ಲಿಕಾರ್ಜುನ ಸ್ವಾಮಿ, ಪ್ರಾಧ್ಯಾಪಕರಾದ ಡಾ. ಎಲ್. ಭವಾನಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಡಾ. ಡಿ. ತಿಮ್ಮಯ್ಯ, ಅಂಬಿಗರ ಚೌಡಯ್ಯ 12ನೇ ಶತಮಾನದ ಶ್ರೇಷ್ಠ ವಚನಕಾರರಾಗಿದ್ದು ನೇರ ನುಡಿವಂತರಾಗಿದ್ದರು. ಬಸವಣ್ಣ ಅನುಭವ ಮಂಟಪ ಸ್ಥಾಪಿಸಿ ಸಮ ಸಮಾಜ ನಿರ್ಮಾಣಕ್ಕಾಗಿ ಹೋರಾಡಿದ್ದರು. ಅಸಂಘಟಿತ ಸಮಾಜ ಶಿಕ್ಷಣ ಪಡೆದರೆ ಮಾತ್ರ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೇರಲು ಸಾಧ್ಯ ಎಂದರು.
ಎಲ್ಲ ಸಮಾಜದ ಕಷ್ಟ ಸುಖಗಳನ್ನು ಸೇರಿಸಿ ಆ ಕಷ್ಟ ಸುಖಗಳಿಗೆ ಪರಿಹಾರ ಹುಡುಕತಕ್ಕಂಥದ್ದು ಮಂತ್ರಿಗಳು ಮಾಡ್ತಾಯಿದ್ರು ಬಸವ ಶರಣರು. ಹಾಗೆ ನೀವೆಲ್ಲ ಸಂಘಟಿತರಾಗಬೇಕು, ಎಲ್ಲ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಮಕ್ಕಳು ಶಿಕ್ಷಿತರಾಗಬೇಕು.
ಡಾ. ಎಲ್. ಭವಾನಿ, ಅನುಭವ ಮಂಟಪದಲ್ಲಿ ಕಾಯಕ ಯೋಗಿ ಆಗಿದ್ದ ಅಂಬಿಗರ ಚೌಡಯ್ಯ ಹಲವು ವಚನಗಳನ್ನು ರಚಿಸಿದ್ದಾರೆ. ಕಲ್ಯಾಣ ಚಾಲುಕ್ಯ ಅರಸರು ಭೂಮಿಯನ್ನು ದಾನ ಮಾಡುವ ಮೂಲಕ ಚೌಡಯ್ಯ ಅವರ ಕಾಯಕಕ್ಕೆ ಪ್ರೋತ್ಸಾಹ ನೀಡಿದರು ಎಂದು ತಿಳಿಸಿದರು.
ಅಂತ ಒಂದು ದಾಖಲಾತಿಗಳು ಇದಾವೆ. ಸೊ ಅವರು ಗುರುಗಳಿಗೆ ದಾಖಲಾತಿ ಕೊಟ್ಟಿದ್ರಿಂದ, ದಾನಗಳನ್ನ ಕೊಟ್ಟಿದ್ರಿಂದ ಇವತ್ತು ಶಿವಪುರ ಅಂತ ನಾವೇನ್ ನೋಡ್ತಾ ಇದೀವಿ, ಅದು ಚೌಡದಾನಪುರ ಅಂತ ಕರೆಸ್ಕೊಳ್ತಾ ಇದೆ.
ಇದೇ ವೇಳೆ ಗೀತಗಾಯನ ಕಾರ್ಯಕ್ರಮ ನಡೆಯಿತು.
ಆದ್ರಿಂದ ಏನಾದ್ರು ನಾಳೆ ಬರ್ತೇನೆ, ಯೋಚನೆ ಮಾಡಿ. ಇವತ್ತು ನೆನ್ನೆನೆಲ್ಲ ಮಾಡ್ಕೊಂಡು ನಾಳೆ ಬರ್ತೇನೆ ಅಷ್ಟೇ. ಈ ಕಡೆ ಒಂದು ಮೊಮ್ಮಗನೇ ಮಾಡಿ.